ಜಿದ್ಗಾಗಿ ನಡೀತಾ ಇತ್ತು ರೌಡಿಸಂ ಅವತ್ತು, ದುಡ್ಗಾಗಿ ನಡೆಯುತ್ತೆ ರೌಡಿಸಂ ಇವತ್ತು.
KR Pura murder attempt murder ಬಂದಿದೆ.
ಒಲುಮೆಯ ವೀಕ್ಷಕರಿಗೆ ನಲುಮೆಯ ನಮನಗಳು. RA NEWS ಅಂಗಳದಲ್ಲಿ ಮನರಂಜನಾ ಮಹಲಿನ ಮೇಲೆ ನಿಮಗೆ ರಾಜಾತಿಥ್ಯ ನೀಡುವ ನಾನು ರಾ ಪ್ರವೀಣ್. ಇದು ಕಂಬಿಗಳ ಹಿಂದೆ ಕಣ್ಣೀರಾದವರ ಕತೆ, ಹತ್ಯೆಗಳ ಹುತ್ತದ ಮುಂದೆ ಹೆತ್ತವರ ಆಕ್ರಂದನದ ವ್ಯಥೆ. ರೌಡಿಸಂ ಅನ್ನೋದು ದೂರದಿಂದ ಆಕರ್ಷಕ, ಹತ್ರ ಹೋದರೆ ರೋಚಕ, ಅನುಭವಿಸಿದವ್ರಿಗೆ ನರಕ. ವೀಕ್ಷಕರೇ, ಕತೆಗೂ ಮುನ್ನ ಒಂದು ಸಣ್ಣ ನೀತಿಯ ಮಾತು. ವೀಕ್ಷಕರೇ, ಒಂದು ಮುಳ್ಳಿನ ಬೇಲಿ ಮೇಲೆ ಅಪ್ಪಿತಪ್ಪಿ ಬಟ್ಟೆ ಬಿದ್ದುಬಿಟ್ರೆ ಅದನ್ನ ವಾಪಸ್ ನಿಮ್ಗೆ ಬೇಕಾ ಬಟ್ಟೆ? ಹೇಗೆ ತಗೋತೀರಾ? ರಪ್ಪ ಹಿಂಗೆ ಎಳೆದ್ಬಿಟ್ರೆ ಹರಿದೋಗುತ್ತೆ ಬಟ್ಟೆ. ಬಟ್ಟೆನೂ ಬೇಕು, ಹರಿಲೂಬಾರ್ದು ಅನ್ನೋ ಜಾಗೃತಿ ಆ ಸಮಯದಲ್ಲಿ ನಿಮಗೆ ಬರುತ್ತೆ, ನಿಜಾನ? ನಿಧಾನವಾಗಿ ಒಂದೊಂದು ಒಂದೊಂದೇ ಮುಳ್ಳನ್ನ ಬಿಡಿಸ್ಕೊಂಡು ನಿಧಾನವಾಗಿ ಜೋಪಾನವಾಗಿ ಬಟ್ಟೆನ ವಾಪಸ್ ತಗೋತೀರ ಅಲ್ವಾ? ಏಕ್ದಮ್ ಎಳೆಯಲ್ಲ, ಎಳೆದ್ರೆ ಹರಿದೋಗುತ್ತೆ. ಯಾಕೆ ಈ ಬಟ್ಟೆ ಮತ್ತು ಮುಳ್ಳಿನ ಬೇಲಿಯ ವಿಚಾರ ಹೇಳಿದೆ ಅಂದರೆ, ನಾವು ಕೆಲವೊಮ್ಮೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಕೆಲವ್ರ ಜೊತೆ ಆ ರೀತಿ ಸಂಬಂಧ ಬೆಳೆಸ್ಬಿಡ್ತೀವಿ. ಮುಳ್ಳು ಅಂತ ಗೊತ್ತಿಲ್ಲದೆ ಬಟ್ಟೆ ಬಿದ್ದ ಮೇಲೆ ಗೊತ್ತಾಗುತ್ತೆ, ಅಯ್ಯೋ ಇದು ಮುಳ್ಳು ಅಂತ. ಹೆಂಗಾಗುತ್ತೆ ಪರಿಸ್ಥಿತಿ ಅಂದರೆ, ಜೋರಾಗಿ ಹೇಳಿದ್ರೆ ಸಂಬಂಧ ಕಿತ್ಕೊಂಬಂದ್ಬಿಟ್ರೆ ಅವರಿಂದ ಹರಿದೋಗುತ್ತೆ. ಹಂಗೆ ಬಿಡೋಕ್ಕೂ ಮನಸ್ಸಿಲ್ಲ, ನಮ್ಮ ತನ ಅವ್ರ ಜೊತೆಗೆ ಬಿಡೋದಕ್ಕೆ ಮನಸ್ಸಿಲ್ಲ. ಹಾಗಿದ್ದಾಗ ಸೇಮ್ ಇದೇ ಉಪಾಯ. ಮುಳ್ಳು ಮೇಲಿರೋ ಬಟ್ಟೆನ ಹೇಗೆ ನಿಧಾನವಾಗಿ ಬಿಡಿಸ್ಕೊಂಡು ತಗೋತಿರೋ ನಿಮಗೆ ಪಥ್ಯವಲ್ಲದ ವ್ಯಕ್ತಿಯ ಸಂಬಂಧನೂ ಹಾಗೆ ನಿಧಾನವಾಗಿ ಬಿಡಿಸ್ಕೋಬೇಕು. ಯಾರಿಂದ ಯಾವ ವ್ಯಕ್ತಿ ಜೊತೆ ಗೊತ್ತಿಲ್ಲದೆ ಇದಾಗಿ ಮತ್ತೆ ಆ ವ್ಯಕ್ತಿ ಮಾರಕ, ಆ ವ್ಯಕ್ತಿ ಸರಿ ಇಲ್ಲ, ಸ್ವಾರ್ಥಿ ಮತ್ತೊಂದೊಂದು ಗೊತ್ತಾಗುತ್ತೋ ಅಂಥವ್ರ ಹತ್ರ ನಿಧಾನವಾಗಿ ಕಳ್ಚ್ಕೋಬೇಕು. ಜೋರಾಗಿ ಹೊಡೆದ್ರೆ ಹರಿದೋಗುತ್ತೆ, ಸಂಬಂಧ ಹರಿಬಾರ್ದು, ಕಳಚ್ಕೋಬೇಕು. ಕಳಚೋದು ಬೇರೆ, ಹರಿಯೋದು ಬೇರೆ. ಸೊ ಇಷ್ಟೇಳಿ will fast move to the story. Chandrashekhar alias Chandu ಭಾಗ 2.
ವೀಕ್ಷಕರೇ, ನನಗೆ ಗೊತ್ತು ನೀವು ಚಂದುವಿನ ಮಾತುಗಳು ಕೇಳೋದಕ್ಕೆ ಭಾಳ ಕುತೂಹಲ ಭರಿತರಾಗಿದ್ದೀರಾ. ಫಸ್ಟ್ ಎಪಿಸೋಡು ಇಂಟ್ರಡಕ್ಷನ್ ಜಾಸ್ತಿ ಆಯಿತು, ಇದು ಜಾಸ್ತಿ ಅಂದರೆ ಅಷ್ಟು ಅವಶ್ಯಕತೆ ಇತ್ತು ಕತೆಗೆ. ಸುಮ್ಮ ಸುಮ್ಮನೆ ನಾನೇನು ಮಾತಾಡಲ್ಲ. ಬೈಟ್ಸ್ ಕಮ್ಮಿ ಆಯಿತು, ಈ ಸಲ ಬೈಟ್ಸ್ ಹೆಚ್ಚಿಗೆ ಹಾಕ್ತೀನಿ. ಅದಕ್ಕೆ ಮುಂಚೆ ಒಂದು ಎರಡು ಮಾತು ಚಂದು ಬಗ್ಗೆ ಹೇಳ್ಬಿಡ್ತೀನಿ. ನೀವು ಈ ಕತೆ ನೋಡ್ಕೊಂಡು ಹೋಗ್ತಾ ಇದ್ರೆ, ಓ ಚಂದು ಏನಪ್ಪ ಹಿಂಗೆ ಹಂಗೆ ಹಿಂಗೆ, ನಿಮ್ಗೆ ಬರೋ ಪಿಕ್ಚರೇ ಬೇರೆ. ಅವತ್ತಿನ ಆ ಫೀಲ್ಡಲ್ಲಿದ್ದಂತಹ ಆ ವಯಸ್ಸಿನ ಚಂದ್ರಶೇಖರ್ ಅಲಿಯಾಸ್ ಚಂದು ಬೇರೆ, ಆದರೆ ನಿಜವಾಗ್ಲೂ ಅಂತರ್ಗತದಲ್ಲಿ ಚಂದುವಿನ ಸ್ವಭಾವವೇ ಬೇರೆ. ತುಂಬ ಸ್ನೇಹಮಯಿ ಹೃದಯವಂತ ಮನುಷ್ಯ ಚಂದು. ನಾನು ಕಂಡಾಗ ನಾನು ಹತ್ತಿರದಿಂದಾನೇ ಬಲ್ಲೆ. ನಾನು ಒಂದು ಟೈಮಲ್ಲಿ ಹೆಂಗೆ ಕೊರಂಗು ಕೃಷ್ಣನ ಜೊತೆ ನಾನು ಕ್ಲೋಸ್ ಆಗಿ ಪರಿಚಯ ಇತ್ತು, ಅದೇ ಥರ ಚಂದು ಜೊತೆನೂ ಪರಿಚಯ ಇತ್ತು. ಅಂತಹ ವ್ಯಕ್ತಿ ಅಂದರೆ ಅಷ್ಟೇ ಸ್ವಾಭಿಮಾನಿ. ಚಂದುಗೂ ಇದ್ದಿದ್ದು ಹೆಸರು, ಚಂದುಗಿದ್ದಿದ್ದು ಟೀಮು, ಚಂದುಗಿದ್ದಿದ್ದು ಖಡಕ್ಕು ಕದರು ಎಲ್ಲ ಚಂದುವಿನ ಸ್ವಾರ್ಥಕ್ಕೆ ಬಳಸ್ಕೊಂಡಿದ್ರೆ ಇವತ್ತು ಚಂದು ಎಲ್ಲೋ ಅಂದರೆ ಫೀಲ್ಡಲ್ಲಿ ಇನ್ನೂ ಮತ್ತು ದುಡ್ಡು ಕಾಸು ಯಾವುದಕ್ಕೂ ಇದಿರ್ತಾರಲ್ಲ. ಆದರೆ ಇವತ್ತಿಗೂ ಅವರು ಅವರದೇ ಶ್ರಮದ ಹಾದಿಲಿ, ಅವರದೇ ಜೀವನದ ಇದರಲ್ಲಿ ಹಾಗೆ ಇದ್ದಾರೆ. ಯಾವುದಕ್ಕೂ ಮಾರು ಹೋಗಲಿಲ್ಲ, ಯಾರ ಹತ್ರನೂ ರಾಜಿನೂ ಆಗಲಿಲ್ಲ, ಹಾಗಂತ ಯಾರ ಹತ್ರನೂ ದ್ವೇಷನೂ ಕಂಟಿನ್ಯೂ ಮಾಡಲಿಲ್ಲ. ತಾವಾಯಿತು ತಮ್ಮ ಜೀವನ ಆಯಿತು ಅಂತ ಇವತ್ತು ನೆಮ್ಮದಿಯಾಗಿ ಮಕ್ಕಳು ಮರಿ ಒಂದಿಗೆ ತಾವಾಯಿತು ತಮ್ಮ ಜೀವನ ಆಯಿತು ಅಂತ ನೆಮ್ಮದಿಯಾಗಿದ್ದಾರೆ. ಎಷ್ಟೋ ವರ್ಷ ಆಗೋಯ್ತು ಫೀಲ್ಡ್ ಬಿಟ್ಟಿದ್ದು. ಅದು ಅವ್ರ ಬಾರೆ ಹೇಳ್ತಾರೆ, ಅವ್ರ ಫೀಲ್ಡ್ ಬಿಟ್ಟು ವಿಚಾರ, ನನ್ನ ವಿಚಾರ, ಇನ್ನೊಂದು ಎಲ್ಲ ಹೇಳ್ತಾರೆ ಮುಂದಕ್ಕೆ. ಸೊ ಅಂತ ಒಂಥರ ಸ್ವಾಭಿಮಾನಿ ವ್ಯಕ್ತಿ ಕೂಡ. ಯಾರ ಮನೆ ಬಾಗಿಲು ಕಾಲಿಟ್ಟಿಲ್ಲ ಹೋಗಿ, ಅಥವಾ ಯಾರಿಗೂ ಕೇಡು ಬಯಸಲಿಲ್ಲ, ಅಂತಹ ನೇಚರ್ ಇರೋ ವ್ಯಕ್ತಿ. ಮತ್ತು ಅವತ್ತಿನ ಕಾಲಕ್ಕೇ ಫೀಲ್ಡಲ್ಲಿ ಇದ್ದಾಗ ತುಂಬ ಒಂದು ಬೆಲೆ ಕೊಡ್ತಾ ಇದ್ದಿದ್ದು, ಅವ್ರಿಗೆ ಮಾತನ್ನ ಒಪ್ಕೋತಾ ಇದ್ದಿದ್ದು ಅಂದರೆ, ಅವ್ರ ವಿಚಾರ ಅಥವಾ ಮಾತನ್ನ ಒಪ್ಕೋತಾ ಇದ್ದಿದ್ದು ಅಂದರೆ ಇಬ್ಬರಿಗೆ. ಯಾರ್ಯಾರು ಅಂದರೆ ಅವರಿಬ್ಬರು, ಒಬ್ಬರು ಸೀನಿಯರು, ಚಂದುಕಿನ ಮುಂಚೆ ತುಂಬ ಹಿಂದೆನೇ ಭೂಗತ ಜಗತ್ತಿನಲ್ಲಿ ಇದ್ದಂಥ ವ್ಯಕ್ತಿ. ಅವ್ರು ಯಾರು ಅಂದರೆ he was Jedarahalli Krishnappa. Okay, ಇನ್ನೊಬ್ರು ಯಾರು ಅಂದರೆ ಚಂದು ಏಜ್ಗೆ ಸ್ವಲ್ಪ ಹತ್ತಿರದಲ್ಲಿ, ಸೇಮ್ ಅಲ್ಲ, ಸ್ವಲ್ಪ ಸೀನಿಯರು, ಭಾಳ ಕ್ಲೋಸ್ ಆಗಿ ಅಚ್ಚುಮೆಚ್ಚು ಅಂತ ಇದ್ದಿದ್ದು, ಅಷ್ಟೇ ರೆಸ್ಪೆಕ್ಟು, ಪ್ರೀತಿ, ವಿಶ್ವಾಸ ಎಲ್ಲ ಇದ್ದು ಇಟ್ಕೊಂಡಿದ್ದು ಅಂತಹ ಮತ್ತೊಬ್ಬ ವ್ಯಕ್ತಿ ಅಂದರೆ, ಮತ್ತು ಆ ವ್ಯಕ್ತಿ ಕೂಡ ಜೇಡರಹಳ್ಳಿ ಕೃಷ್ಣಪ್ಪರ ಪಡೆಯಲಿದ್ದಂತಹ ವ್ಯಕ್ತಿನ ಒಂದು ಕಾಲದಲ್ಲಿ. ಯಾರ ವ್ಯಕ್ತಿ ಅಂದರೆ he was Khatarnak Korangu Krishna.
Okay, will come to the story. ವೀಕ್ಷಕರೇ, ಯಾವುದೇ ಒಬ್ಬ ವ್ಯಕ್ತಿ ಆಗಲಿ ತಾನು ಹುಟ್ಟಿ ಬೆಳೆದಂತಹ ಪರಿಸರ, ವಾತಾವರಣ, ಅಲ್ಲಿನ ಆಗುಹೋಗುಗಳು ಇವೆಲ್ಲದೂ ಒಬ್ಬ ವ್ಯಕ್ತಿ ಮೇಲೆ ಪರಿಣಾಮ ಬೀರುತ್ತೆ. ಕೆಲವರು ಜಾಗ ಬದಲಾವಣೆ ಮಾಡ್ಕೊಂಡು ಏನೋ ಮಾಡಿಕೊಂಡು ಅದು ಅದೊಂದು ರೂಟ ಹೊರ್ಟೋಗ್ತಾರೆ. ಬಟ್ ಕೆಲವ್ರಿಗೆ ಅದು ಪರಿಣಾಮ ಅದು ಬೀರೇ ಬೀರುತ್ತೆ. ಅಲ್ಲಿನ ಸ್ನೇಹದ, ಅಲ್ಲಿನ ಸಹವಾಸ, ಸ್ನೇಹ, ಮತ್ತೊಂದು ಮಗದೊಂದು ಒಡನಾಟ, ಆ ಪರಿಸರದಲ್ಲಿ ನಡೀತಕ್ಕಂಥ ಘಟನೆಗಳು, ಆ ಪರಿಸರದಲ್ಲಿ ಇರ್ತಕ್ಕಂಥ ವಾತಾವರಣದಲ್ಲಿ ಇರತಕ್ಕಂತಹ ವ್ಯಕ್ತಿಗಳು, ಹೀಗೆ ಅದೆಲ್ಲ ಎಫೆಕ್ಟ್ ಆಗೇ ಆಗುತ್ತೆ. ಸೊ ಚಂದ್ರಶೇಖರ್ ಅಲಿಯಾಸ್ ಚಂದು ಹುಟ್ಟುತ್ತಾನೆ ಏನು ತಾನು ರೌಡಿ ಆಗಬೇಕು ಅಂತ ಅಪ್ಲಿಕೇಶನ್ ಹಾಕ್ಕೊಂಡು ಹುಟ್ಟಿಲ್ಲ. ಸಮಯ, ಸಂದರ್ಭ, ಸನ್ನಿವೇಶ, ವಾತಾವರಣ, ಪರಿಸರ ಇವೆಲ್ಲವೂ ಒಬ್ಬ ಮನುಷ್ಯನಿಗೆ ಬೆಳಗ ಕಾರಣ ಆಗುತ್ತೆ. ಅಂದರೆ ಹಾಗಿದ್ದರೆ ಚಂದುಗೆ what was his atmosphere, ಅಂದರೆ ಆ ಪರಿಸರ ಹೇಗಿತ್ತು, ಚಂದು ಹುಟ್ಟು ಬೆಳೆದಿದ್ದು ಎಲ್ಲಿ, ಆ ಜಾಗ ಹೇಗಿತ್ತು, ಏನು ಅನುಭವ ಆಗಿತ್ತು ಅನ್ನೋದನ್ನ ಖುದ್ದು ಚಂದು ಅವರೇ ಹೇಳ್ತಾರೆ, ಕೇಳೋಣ ಬನ್ನಿ.
ಬೆಳೆದಿದ್ದು ಏರಿಯಾನೇ ಹಂಗೆ, ಇವನು ಇದ್ರೆ ತಾನೆ, ಇವ್ನು ಹೊಡೆದ್ರೆ ಹಂಗೆ, ಅವ್ನಿಗೆ ಹೊಡೆದ್ರೆ ಹಿಂಗೆ ಅಂತ ಈ ಲೆಕ್ಕಾಚಾರದಲ್ಲಿ ಬೆಳೆದಂಥ ವ್ಯಕ್ತಿಗಳು ನಾವು. ಮುರಳಿ ನಾವೆಲ್ಲ ಒಟ್ಟಿಗೆ ಚೆನ್ನಾಗಿದ್ದವರು. ಅವಾಗ ಬಾಬು ಇನ್ನೂ ಹುಡುಗಾನೆ, ಅವನು ಸ್ಕೂಲ್ ಹುಡುಗನೇ. ಯಾವುದದು ನಮ್ಮ ಕಪ್ಪಲಿ ಥಿಯೇಟ್ರಿಂದ ಯಾವ ಸ್ಕೂಲ್ ಅಣ್ಣ ಅದು, ನರೇಂದ್ರ ಸ್ಕೂಲ್ ಬಿಟ್ಟು ಇನ್ನೊಂದು ಆರಾಧ್ಯ ವಿದ್ಯಾಶಾಲಾ, ಅದರಲ್ಲಿ ತಕಾಲಿ ಬಾಬು ಓದ್ತಾಯಿದ್ದ. ಅವನು ಈ ಫೀಲ್ಡಿಗೆ ಬರೋಂಗೇ ಇಲ್ಲ. ಚಿಕ್ಕಲಾಲ್ಬಾಗ್ ಹತ್ರ ಸ್ಕೂಲ್ ಲೈಫು ಯಾರ್ದೋ ವಿಚಾರಕ್ಕೆ ಅವನು ಬಂದು ಗಲಾಟೆ ಮಾಡ್ದ. ಅವತ್ತು ನಾನಿರಲಿಲ್ಲ. ನಮ್ಮ ಪ್ರಮೋದು, ಕಾಲು ಇವರೆಲ್ಲ ಸೇರಿ ಬಾಬುಗೆ ಹೊಡೆದ್ರು. ತಿರ್ಗಾ ಬಾಬು ಒಂದು ಟೀಮ್ನ ಹಾಕೊಂಬಂದ. ಅಷ್ಟೊತ್ತಿಗೆ ಮುರಳಿ ಈ ಕಡೆ ಎಲ್ಲ ನಾವಿದ್ವಲ್ಲ, ತಿರ್ಗಾ ನಾನೇ ಎಂಟ್ರಿ ಆದೆ. ಆಮೇಲೆ ತಿರ್ಗಾ ಬಾಬು ಅಲ್ಲಿಂದ ಸೀದಾ ಮುರಳಿ ನಾವು ನಮ್ಮ ಟೀಮ್ಗೆ ಬಂದ್ಬಿಟ್ಟ. ಪ್ರಮೋದು, ನಾವು, ಬಾಬು, ಮುರಳಿ ಎಲ್ಲ ಮುರಳಿ ಫಾಲೋವರ್ಸ್ ಆಗ್ಬಿಟ್ಟು. ಏನೊಂದಕ್ಕೂ ಮುರಳಿ ಮುರಳಿ ಮುರಳಿಯಿಂದ ಅವಾಗ 50 ಜನ ಹುಡುಗರು, 50 ಜನ ಹುಡುಗರು. ಅವಾಗ ಈ ಪೇಟೆನಾಗ ಇವರೆಲ್ಲ ಜೈಲಲ್ಲಿದ್ದರು. ಅಷ್ಟು ಹೊರಗಡೆ ನಾವೆಲ್ಲ ನೋಡಿ ಇರಲಿಲ್ಲ. ಒಟ್ಟಿನಲ್ಲಿ ಹೆಸರು ಕೇಳಿದ್ದು.
ಓಕೆ ವೀಕ್ಷಕರೇ, ಇದು ಚಂದು ಬೆಳೆದ ವಾತಾವರಣ. ಇನ್ನೂ ಅದ್ರ ಬಗ್ಗೆ ಹೇಳ್ತಾರೆ. ಓಕೆ, ಚಂದುದು ವೆರಿ ಸ್ಟಾರ್ಟ್ ಆಫ್ ಘಟನೆ ಯಾವುದು? ಏಕ್ದಮ್ ಅಂಡರ್ವರ್ಲ್ಡ್ಗೆ ಎಂಟ್ರಿ ತೊಗೊಂಬಿಟ್ರಾ, ಬೋಲ್ಡ್ ಹಾಕೊಂಬಂದ್ಬಿಟ್ರ, ನಾನು ರೌಡಿ, ನಾನು ಅಂಡರ್ವರ್ಲ್ಡಲ್ಲಿ ಇದ್ದೀನಿ ಅಂತ? ಇಲ್ಲ, ಹಾಗೆಲ್ಲ ಸಾಧ್ಯ ಇಲ್ಲ. ಸೊ ಯಾವುದೋ ಒಂದು ಘಟನೆ ಮತ್ತೊಂದು ಘಟನೆಗೆ ಕೊಂಡಿ ಹಾಕ್ಕೊಳ್ಳುತ್ತೆ, ಮತ್ತೊಂದು ಘಟನೆ ಮತ್ತೊಂದು ವಿಚಾರಕ್ಕೆ ಬೆಸ್ಕೊಳ್ಳುತ್ತೆ, ಅದು ಹೋಗಿ ಇನ್ನೊಂದು ಥರ ಇನ್ನೊಂದು ಥರ ಆಗಿ ಹಾಗೆಯೇ ಬೆಳ್ಕೊಂಡು ಹೋಗುತ್ತೆ. ಅಂಡರ್ವರ್ಲ್ಡ್ ಸ್ಟೋರಿಗಳಲ್ಲಿ, ಈ ಗ್ಯಾಂಗ್ ವಾರ್ ವಿಚಾರಗಳಲ್ಲಿ ಒಬ್ಬ ಮನುಷ್ಯ ಫೀಲ್ಡ್ಗೆ ಎಂಟ್ರಿ ಆಗ್ತಾನೆ ಅಂದರೆ ಅದೇ ರೀತಿ. So what was the first incident of Chandrashekhar alias Chandu?
ಖುದ್ದು ಅವರೇ ಹೇಳ್ತಾರೆ. ಜೊತೆಗೆ ಅಲ್ಲಿ ಹೆಂಗಿತ್ತು ಪರಿಸ್ಥಿತಿ ಅವತ್ತಿನ ಹೆಂಗಿತ್ತು ಅಂತಲೂ ಅವರೇ ಹೇಳ್ತಾರೆ. ಕೇಳೋಣ ಬನ್ನಿ
ನಮ್ಮದು ಹೆಂಗೆ ಸ್ಟಾರ್ಟ್ ಆಯಿತು ಅಂದರೆ, ಹಿಂಗೆ ಸ್ನೇಹಿತರು ಸೇರಿದು, ಕ್ಯಾರೆಕ್ಟರ್ಲೆಸ್ ಪರ್ಸನ್ಸು. ಆಮೇಲೆ ಯಾರಿಗೂ ಏನು ಅಂಥದ್ದೇನು ನಾವು ರೂಢಿಗಳಾಗಬೇಕು, ಇನ್ನೊಂದು ಆಗಬೇಕು, ಮತ್ತೊಂದು ಆಗಬೇಕು ಅಂತೇನಿಲ್ಲ. ನಮ್ಮ ಟೋಟಲ್ ನಮ್ಮ ಏರಿಯಾ ವಾತಾವರಣನೇ ಆ ರೀತಿ ಇತ್ತು. ಅಂದರೆ ನಮ್ಮ ಏರಿಯಾ ಸ್ಟೋರಿ ಹೇಳ್ಬೇಕಂದ್ರೆ, ನಮ್ಮ ಏರಿಯಲ್ಲಿ ನಾನು ಹೇಳ್ದಲ್ಲ ಬೆಳೆದ ವಾತಾವರಣ ಅಂತ. ಈ ಕಡೆ ಮುರಳಿ ಟಾರ್ಜನ್ ಅಂತಲೇ ನಾವೆಲ್ಲ ಒಟ್ಟಿಗೆ ಬೆಳೆದವರು. ಆ ಕಡೆ ಸೋಮು ಸತ್ಯ ಇವರೆಲ್ಲ ಒಂದು ಟೀಮು. ಎದುರಿಗೆ ಬದ್ರು ಏನು ನಾಲ್ಕು ನಾಲ್ಕು ಗಲ್ಲಿ ಡಿಸ್ಟೆನ್ಸ್ ಅಷ್ಟೇ ಒಬ್ಬೊಬ್ರಿಗೆ. ಇನ್ನು ಈ ಕಡೆ ಕುರೂರುಪೇಟೆಗೆ ಬಂದರೆ ನಮ್ಮ ಬಸವ ಅವರು, ಇನ್ನು ಹಂಗೆ ಮೇಲ್ಗಡೆ ಬಂದರೆ ನಮ್ಮ ತಕಾಲಿ ಬಾಬು ಅವರು ಇವರು ಆ ಏರಿಯಾಗೆ ಆ ಸೀನಿಯರ್ ರೌಡಿಗಳವ್ರೆ. ಈ ಗೌಡನಪೇಟೆಗೆ ಬಂದರೆ ಆ ಬಿಟ್ಬಂದೂರು ಶಿಷ್ಯ ಆನೆಮರಿ ರಮೇಶ, ಸಿದ್ಧ, ಟಿನ್ ಶಿವು, ಈ ಕಡೆಯಿಂದ ಮೇಲೆ ಬಂದರೆ ಕತ್ತೆ ಮುಷ್ಟಿ ಮಂಜ, ಇವರೆಲ್ಲ ಚಿಕ್ಕ ವಯಸ್ಸಲ್ಲಿ ಇವರೆಲ್ಲ ರೌಡಿಗಳು. ಅವರೆಲ್ಲ ಕಣ್ಣಲ್ಲಿ ನೋಡ್ತಾ ನೋಡ್ತಾ ನಾವು ಸಣ್ಣ ಸಣ್ಣಗಳು ನಾವೆಲ್ಲ ಕೂತ್ಕೊಂಡ್ರೆ ನಾವು 5-5 10 ಜನ ಇರೋ ಈ ರೌಡಿಗಳು ಬಂದರೆ ಆವಾಜ್ ಹಾಕೋರು, ಇವು ನಮಗೆ ರೋಪ್ ಹಾಕ್ತಾನಲ್ಲ ಒಂಥರ, ಇವನೇನ ಅದು ಇದು.
ವೀಕ್ಷಕರೇ. ನೋಡಿದ್ರಾ ಚಂದು ಬೆಳೆದಂಥ ವಾತಾವರಣ ಹೇಗಿತ್ತು ಅಂತ ನೋಡಿದ್ರಿ. ಫಸ್ಟ್ ಆಫ್ ಆಲ್ ಇನ್ನೂ ಡೀಪಾಗಿ ಚಂದು ಮನೆಯಲ್ಲಿತ್ತು. ಚಂದು ಮನೆ ಇದ್ದಂಥ ಜಾಗದಲ್ಲಿ ಆ ಕಡೆನೂ ರೌಡಿಗಳೇ, ಈ ಕಡೆನೂ ರೌಡಿಗಳೇ, ರೌಡಿಗಳ ಓಡಾಟದ ನೆರಳಿನಲ್ಲಿ ಬೆಳೆದಂತಹ ಹುಡುಗ ಚಂದು. ಅಮಾಯಕ ಹುಡುಗ, ಚಿಕ್ಕ ಹುಡುಗ ಇದ್ದಾಗಲೇ ಪಿಳಿ ಪಿಳಿ ಕಣ್ಣುಗಳು ಬಿಡ್ತಾ ಇದ್ದರೆ ಕಣ್ಣಿಗೆ ಮಚ್ಚುಗಳ ಮೇಲೆ ಬಿದ್ದಂತಹ ಬಿಸಿಲು ಮಚ್ಚು ಮೇಲಿನ ಬಂದಂತಹ ಹೊಳಪು ಕಣ್ಣಿಗೆ ರಾಚ್ತಾ ಇತ್ತು. ಓಕೆ, ಇಷ್ಟಾಗಿ ಚಂದು ಮನೆ ಎಲ್ಲಿತ್ತು ಪರ್ಟಿಕ್ಯುಲರ್ ಆಗಿ ಕಾಟನ್ಪೇಟೆಯಲ್ಲಿ, ಮನೆ ಅಕ್ಕಪಕ್ಕ ಹೇಗಿತ್ತು, ಇದನ್ನೂ ಸಹ ಚಂದುನೇ ಖುದ್ದು ವಿವರಿಸಿದ್ದಾರೆ. Just come we listen what Chandu says.
Pete Kengeri gate police ಸ್ಟೇಷನಿಂದ ಮುಂದೆ ಬಂದು ಎವರೆಸ್ಟ್ ಬಾರ್ ಮುಂದೆ ಹೋದರೆ ಮೇನ್ಕಾ ಬಾರ್ ಬಿಫೋರ್ ಲೆಫ್ಟಲ್ಲಿ ಭೈರಪ್ಪ ಲೇನು, ರಾಣಾಸಿಂಗ್ಪೇಟೆ, ಡೋರ್ ನಂಬರ್ 9. ಈ ಮನೇಲಿ ನಾವು ಹುಟ್ಟಿ ಬೆಳೆದಿದ್ದು, ವಾಸ ಆಗಿದ್ದೆಲ್ಲ.
ಓಕೆ ವೀಕ್ಷಕರೇ, ಈಗ this the start of area ಹೆಂಗಿತ್ತು, ವಾತಾವರಣ ಹೆಂಗಿತ್ತು, ಇವೆಲ್ಲ ವಿಚಾರಗಳು ಹೇಳಿದ್ದೀನಿ. ಮುಂದೆ ಕತೆ ಹೆಂಗೆ ಬರುತ್ತೆ ಅಂದರೆ, ನಾನು ಬರೆದಿದ್ದೆ ಆ್ಯಕ್ಚುಲಿ ಚಂದು ಅವ್ರದ್ದು ಇಂಟರ್ವ್ಯೂ ಮಾಡೋಕ್ಕೆ ಮುಂಚೆ ತುಂಬ ಹಿಂದೆನೇ 2000 ಅನ್ಸುತ್ತೆ ವೀಕ್ಷಕರು, ನಾನು ಬರೆದಿದ್ದು ಚಂದು ಅವ್ರ ಬಗ್ಗೆ ಕಂಪ್ಲೀಟ್ ಸ್ಟೋರಿನೇ ಬರೆದಿದ್ದೆ.
ಒಂದು ಸೀನು, ಒಂದು ಉದಾಹರಣೆ, ಒಂದು ಸೀನ್ ಹೇಳ್ತೀನಿ ಕೇಳಿ. ಪ್ರಮೋದ್ ಅಂತ ಭಾಳ ಆತ್ಮೀಯ ಗೆಳೆಯ ಚಂದುಗೆ. ಪ್ರಮೋದ್ ಚಂದು ಆತ್ಮೀಯ ಸ್ನೇಹಿತರು. ಒಂದಿನ ಪ್ರಮೋದ್ ಏನೋ, ಏ ನೆಕ್ಸ್ಟ್ ವೀಕ್ ನಂದು ಬರ್ತಡೇನಪ್ಪ, ಏನು ಗಿಫ್ಟ್ ಕೊಡ್ತೀಯ ನಂಗೆ ನೀನು ಅಂತ ಕೇಳಿದ್ರೆ, ಚಂದು ಅಂತ ವ್ಯಕ್ತಿ ಆ ಟೈಮಲ್ಲಿ, ಆ ವಯಸ್ಸಲ್ಲಿ, ಆ ಹುಮ್ಮಸ್ಸು, ರಶ್ ಆಫ್ ಬ್ಲಡ್ಡು ಇದರಲ್ಲಿ ಏನು ಹೇಳಿರಬೇಕು? ತಲೆ ಯಾಕೆ ಕೆಡ್ಸ್ಕೋತೀಯ, ಕುಳ್ಳನ್ ತಲೆನೇ ತಂದು ಕೊಟ್ಟುಬಿಡ್ತೀನಿ ನಿನ್ನ ಬರ್ತಡೇಗೆ, ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ದ. ಸಾಮಾನ್ಯವಾಗಿ ಬಟ್ಟೆ ತಂದು ಕೊಡ್ತೀನಿ, ಇನ್ನೊಂದು ತಂದು ಕೊಡ್ತೀನಿ, ಪಾರ್ಟಿ ಕೊಡ್ತೀನಿ, ಟ್ರೀಟ್ ಕೊಡ್ತೀನಿ, ಈ ಥರ. ಆದರೆ ಚಂದು ಕುಳ್ಳೊಂದು ತಲೆನೇ ತಂದು ಕೊಡ್ತೀನಿ ಅನ್ನೋ ಥರ ಹೇಳಿರ್ತಾನೆ ಮಾತು ಚಂದು. ಓಕೆ ವೀಕ್ಷಕರೇ, ಈ ಥರದ ಹಲವು, ಅಂದರೆ ಬರೀ ಏನು ಹೊಡೆದಾಟ ಬಡದಾಟ ಮಾತ್ರ ಅಲ್ಲ, ಚಂದು ಅನುಭವಿಸಿದ್ದೇನು, ಇಂಥ ಫೀಲ್ಡ್ ಇಳಿದುಬಿಟ್ಟು ಏನೆಲ್ಲ ಅನುಭವಿಸಿದ್ರು, ಒಟ್ಟು ಊಟ ಇಲ್ದಿದ್ದ ದಿವಸಗಳೆಷ್ಟು, ಕಣ್ಣಿಗೆ ನಿದ್ದೆ ಇಲ್ದಿದ್ದ ದಿವಸ ಎಷ್ಟು, ಮನೆಯವ್ರು ಬಿಟ್ಟು ಊರೂರು ಓಡಾಡ್ಕೊಂಡು ಅಲಿತಾ ಇದ್ದಿದ್ದ ದಿನ ಎಷ್ಟು, ನೊಂದಿದ್ದೆಷ್ಟು, ಬೆಂದಿದ್ದೆಷ್ಟು, ಎಲ್ಲ ವಿಚಾರ ಹೇಳ್ತೀವಿ. ಬರೀ ಹೊಡೆದಾಟ ಬಡದಾಟ ಅಲ್ಲ. ಯಾಕೆ ಇಷ್ಟೆಲ್ಲ ಹೇಳೋದು ಅಂದರೆ, ಒನ್ಸ್ ಅಗೇನ್ RA NEWS ನ ಉದ್ದೇಶವೇನೆಂದರೆ, ಈ ಕಾಲಘಟ್ಟದ ಹೊಸ ತಲೆಮಾರಿನ ಯುವಕರು, ಹದಿಹರೆಯದ ಯುವಕರು ಅಪ್ಪಿತಪ್ಪಿ ಮಚ್ಚು ಮುಟ್ಟಿದರೆ ದಯವಿಟ್ಟು ಅದನ್ನು ಬಿಸಾಕಿ, ಮಚ್ಚನ್ನು ಬಿಸಾಕಿ ಮೆಚ್ಚಿನ ಬದುಕಿನ ಕೈ ಹಿಡೀಲಿ ಅನ್ನೋದು RA NEWS ನ ಉದ್ದೇಶ. ಸೊ ತುಂಬ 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 ರೋಚಕವಾದ ಘಟನೆಗಳು ಮುಂದಿನ ಸಂಚಿಕೆಯಲ್ಲಿ.